ಅಂತೆ. ಆದರೆ ಈ ಪರೀಕ್ಷೆ ಮಾಡಲು ನಮ್ಮಾಳ್ವಾರವರು ರಚಿಸಿದಂತಹ 4 ಪ್ರಬಂಧಗಳು ಅಥವಾ ಸಾವಿರಾರು ದಿವ್ಯ ಪ್ರಾಶುರಗಳು ಬೇಕಾಗಿಲ್ಲ. ತಿರುವಾಳ್ಮೊഴിಯಲ್ಲಿರುವಂತಹ ಎರಡೇ ಎರಡು ಸಾಲನ್ನು ನಾನು ಬರೆದುಕೊಡ್ತೀನಿ, ಅದನ್ನು ನೀವು ಆ ಹಲಗೆಯ ಮೇಲೆ ಇಟ್ಟು ಪರೀಕ್ಷೆ ಮಾಡ್ಬೋದು, ಅಷ್ಟೇ ಸಾಕು ಅಂತ ಹೇಳ್ತಾರೆ. ಆಯಿತು ಸರಿ ಅಂತ ಈ ಪಂಡಿತರೆಲ್ಲ ಒಪ್ಕೊಳ್ತಾರೆ. ಮಧುರಕವಿ ಆಳ್ವಾರವರು ತಿರುವಾಳ್ಮೊഴിಯಲ್ಲಿರುವಂತಹ ಆ 2 ಸಾಲುಗಳು ಅದನ್ನು ಬರೆದು ಕೊಡ್ತಾರೆ. ಆ ಸಾಲುಗಳು ಏನು ಅಂದರೆ, ಕಣ್ಣನ್ ಕഴಲಿನೈ ನಣ್ಣುಂ ಮನಂ ಉಡೆಯೀರ್ ಎಣ್ಣುಂ ತಿರುನಾಮಂ ತಿನ್ನಂ ನಾರಣಮೇ. ಈ ಎರಡೂ ಸಾಲನ್ನು ಬರೆದು ಮಧುರಕವಿ ಆಳ್ವಾರವರು ಅವರಿಗೆ ನೀಡ್ತಾರೆ. ಸರಿ ಅಂತ ಇವರು ಆ ಕೊಳದಲ್ಲಿ ಈ ಹಲಗೆಯ ಮೇಲೆ ಈ ನಮ್ಮಾಳ್ವಾರವರ ಒಂದು ಹಾಡನ್ನು ಇಟ್ಟು ಪರೀಕ್ಷೆ ಮಾಡ್ತಾರೆ. ಆಗ ಆ ಹಲಗೆ ಅದನ್ನು ಸ್ವೀಕಾರ ಮಾಡುತ್ತೆ. ಅಂದರೆ ಇದರಲ್ಲಿ ಯಾವುದೇ ತಪ್ಪಿಲ್ಲ, ಇದು ಒಂದು ಶ್ರೇಷ್ಠವಾದ ಕೃತಿ ಅಂತ. ಆದರೂ ಈ ಪಂಡಿತರು ಅದನ್ನು ಒಪ್ಕೊಳ್ಳೋದಿಲ್ಲ. ಅವರು ಇದರಲ್ಲಿ ಏನೋ ಒಂದು ಮಾಟ ಮಂತ್ರ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಇವ್ರು ಏನು ಮಾಡ್ತಾರೆ ಅಂದರೆ, ಇದನ್ನು ನಾವು ಇನ್ನೂ ಪರೀಕ್ಷೆ ಮಾಡಬೇಕು ಅಂತ ಸ್ವತಃ ನಾವೇ ಹೋಗಿ ಹಲಗೆಯ ಒಂದು ಭಾಗದಲ್ಲಿ ಕುಳಿತುಕೊಳ್ಳೋಣ ಅಂತ ನಿರ್ಧಾರ ಮಾಡ್ತಾರೆ. ಹಲಗೆಯ ಒಂದು ಕಡೆ ಈ ಪಂಡಿತರೆಲ್ಲ ಕುಳಿತಿದ್ದಾರೆ, ಮತ್ತೊಂದು ಕಡೆ ನಮ್ಮಾಳ್ವಾರವರ 2 ಸಾಲಿನ ಆ ಹಾಡು. ಈಗ ಏನಾಗುತ್ತಂದರೆ, ಆ ಹಲಗೆಯ ಒಂದು ಬದಿಯಲ್ಲಿ ಕುಳಿತಿದ್ದಂತಹ ಪಂಡಿತರೆಲ್ಲ ಒಬ್ಬೊಬ್ಬರೇ ನೀರಿನಲ್ಲಿ ಬೀಳ್ತಾರೆ. ನಮ್ಮಾಳ್ವಾರವರ ಆ 2 ಸಾಲಿನ ಹಾಡು ಏನಿದೆ ಅದನ್ನು ಆ ಹಲಗೆ ಸ್ವೀಕಾರ ಮಾಡುತ್ತೆ. ಆಗ ಈ ಪಂಡಿತರಿಗೆಲ್ಲ ಗೊತ್ತಾಗುತ್ತೆ ನಮ್ಮಾಳ್ವಾರವರು ಎಂತಹ ಮಹಾನ್ ವ್ಯಕ್ತಿ ಅನ್ನೋದು. ಅವರು ಮಧುರಕವಿ ಆಳ್ವಾರವ್ರ ಹತ್ರ ಕ್ಷಮೆ ಕೇಳಿ ನಮ್ಮಾಳ್ವಾರವರ ಬಗ್ಗೆ ಈ ಪಂಡಿತರೆಲ್ಲ ಹಾಡಿ ಹೊಗಳಿದ್ರು ಅಂತ ಹೇಳಲಾಗ್ತಾ ಇದೆ. ತಮ್ಮ ಗುರುಗಳಾದಂತಹ ನಮ್ಮಾಳ್ವಾರವರ ಮೇಲೆ ಮಧುರಕವಿ ಆಳ್ವಾರವರು ಅಪಾರವಾದಂತಹ ಒಂದು ಭಕ್ತಿಯನ್ನು ಇಟ್ಕೊಂಡಿದ್ದರು. ದೇವರ ಬದಲು ಅವರು ತಮ್ಮ ಗುರುಗಳನ್ನೇ ಪೂಜೆ ಮಾಡ್ತಾಯಿದ್ರು. ಹಾಗೆ ಇದ್ದಂತಹ ಮಧುರಕವಿ ಆಳ್ವಾರವರು ನಮ್ಮಾಳ್ವಾರವರ ಬಗ್ಗೆ 10 ಪ್ರಾಶುರಗಳನ್ನು ಬರೆದರು. ಒಟ್ಟು 11 ಪ್ರಾಶುರಗಳು, ಅದರಲ್ಲಿ ಒಂದು ಪ್ರಾಶುರವನ್ನು ಬಿಟ್ಟು ಇನ್ನು ಉಳಿದು 10 ಪ್ರಾಶುರಗಳಲ್ಲೂ ಅವರು ನಮ್ಮಾಳ್ವಾರವರ ಬಗ್ಗೆ, ಅವರ ಒಂದು ಶ್ರೇಷ್ಠತೆ ಬಗ್ಗೆ ಇದನ್ನೇ ಅವರು ಆ 10 ಹಾಡುಗಳಲ್ಲಿ ಹಾಡಿದ್ದಾರೆ. ಇದನ್ನು ಕಣ್ಣಿನ ಶಿರುತ್ತಾಂಬು ಅಂತ ಕರೀತಾರೆ. ಅದರಲ್ಲಿ 11 ಪ್ರಾಶುರಗಳಿವೆ. ಈ ಕಣ್ಣಿನ ಶಿರುತ್ತಾಂಬು ಏನಿದೆ ಇದು ತುಂಬ ಮಹತ್ವವಾದದ್ದು. ಕಾರಣ ಏನು ಅಂದರೆ, ಈ ಕಣ್ಣಿನ ಶಿರುತ್ತಾಂಬು ಏನಿದೆ ಇದನ್ನು 12,000 ಬಾರಿ ಹಾಡಿ ನಾದಮುನಿಗಳಿಗೆ ಸ್ವತಃ ನಮ್ಮಾಳ್ವಾರವರ ಕೈಯಿಂದ ಈ 4,000 ದಿವ್ಯ ಪ್ರಬಂಧಗಳು.